ಆರ್ನೂರ ಹನ್ನೆರಡು, ಐನೂರು, ಒಟ್ಟು ಸಾವಿರದ ನೂರ ಹನ್ನೆರಡು ಮನೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ಇದುವರೆಗೂ. ಈಗ ಒಂದೊಂದು ಮನೆಗೆ ಎಷ್ಟೆಷ್ಟು ಜನ ಕೇಳಿದ್ರಿ ಮನೆಗಳು? ಮನೆ ಕೆ ಡಿ ಪಿನಾಗ ಮಾತಾಡಿದ್ದೀನಿ, ಎಷ್ಟೈತೆ ಕತೆ ಮಾತಾಡಿದ್ರಿ.
ನಾಲ್ಕು ನಾಲ್ಕು ಬೀದಿ ಐದೈದು ಬೀದಿ ಒಬ್ಬೊಬ್ಬರು.
ಈಗ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಸಮಸ್ಯೆಗಳನ್ನ ನೀವೆಲ್ಲ ಹೇಳಿದ್ದೀರಿ, ಎಲ್ಲ ರೆಕಾರ್ಡ್ ಆಗೈತೆ, ನಿಮ್ಮ ತನುವನ್ನು ಹೇಳೋದು. ಈಗ ನಮ್ಮ ರಾಜ್ಯದಲ್ಲಿ ಇವತ್ತು ಅಲ್ಪಸಂಖ್ಯಾತರು ಮೈನಾರಿಟಿ ಒಳಗಡೆ ಈ ವರ್ಷ ಮೂರು ಕೋಟಿ ಅನುದಾನ ಬರ್ತದೆ. ಬಲಗಡೆಗೆ ಒಂದೂವರೆ ಕೋಟಿ, ಎಡಗಡೆಗೆ ಒಂದೂವರೆ ಕೋಟಿ ನಾವು ಆ ವಾರ್ಡ್ಗೆ ಕೊಡ್ಬೇಕಂತೇಳಿ ಪ್ರತಿನಿತ್ಯನೂ ವಾರ್ಡ್ ನಂಬರ್ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ನಾಲ್ಕು, ಹತ್ತೊಂಬತ್ತು, ಹದಿನೆಂಟು, ಈ ಕಡೆ ವಾರ್ಡ್ ನಂಬರ್ ಇಪ್ಪತ್ತು, ಹದಿನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೈದು, ಇಷ್ಟು ಮೂರು ಕೋಟಿ ಅನುದಾನ ಮುಂದಿನ ತಿಂಗಳು ಕೊಡ್ತಕ್ಕಂಥ ಕೆಲಸ. ನೀವು ಆಯುಕ್ತರು ತಾವೆಲ್ಲರೂ ಗಮನದಾಗ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಈಗ ಒಂದು ಖಾತೆ ಆದರೂ ನನ್ನ ಮಾಹಿತಿ ಇದೆ, ನಗರಸಭೆಯಲ್ಲಿ ಏನು ನಡೀತದೆ ನನ್ನ ಮಾಹಿತಿ. ಸುಮ್ಮನೆ ಮಾತಾಡಿದ್ರೆ ನೀವು ಅಧಿಕಾರಿಗಳು ಹಿಂದೆ ಏನು ಮಾಡಿದ್ರೆ ನನಗೆ ಅವಶ್ಯಕತೆ ಇಲ್ಲ. ಸರ್, ನೀವು ಒಂದು ನಿಮಿಷ, ನೀವು ಎರಡು ತಿಂಗಳಿಂದ ಬಂದಿಲ್ಲ, ಈ ಕ್ಲೀನಿಂಗ್ ನಡೀತಾ ಇದೆ. ಇಲ್ಲ ಕ್ಲೀನಿಂಗ್ ನಡೀಲ್ಲ ಅಂದ್ರೆ ನೀವು ನಗರಸಭೆ ಬೇಗ ಹಾಕ್ಬಿಡಿ, ನಾನು ಮಾಡಿಸ್ತೀನಿ. ನಾನು ಅಧಿಕಾರದಾಗಿರೋವರೆಗೂ ನಾನು ಸ್ವಂತ ದುಡ್ಡಾಗನ ಕ್ಲೀನ್ ಮಾಡಿಸ್ತೀನಿ. ಈಗ ನಿಮ್ಗೆ ಇಲ್ಲಿ ಹೊಂದಾಣಿಕೆ ಇಲ್ಲ, ಹೊಂದಾಣಿಕೆ ಇದ್ಮೇಲೆ ನಗರಸಭೆ ಒಳ್ಳೆ ಒಳ್ಳೇದಾಗುತ್ತೆ. ನೀವು ಅಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ನೀವು ಕೆಲಸ ಮಾಡಬೇಕು. ಈಗ ನೀವು ಸರ್ಕಾರದಲ್ಲಿ ಜನಸಾಮಾನ್ಯ ಕಟ್ಟಿರೋಂಥ ತೆರಿಗೆ ಹಣದಿಂದ ನೀವು ಸಂಬಳ ತಗೊಂತೀರಿ. ಸರ್ಕಾರಿ ಕೆಲಸಕ್ಕೆ ನೀವು ತಪ್ಪು ಮಾಡಬಾರ್ದು. ನೀವೆಲ್ಲರೂ ಇನ್ಮೇಲೆ ಒಗ್ಗಟ್ಟಾಗಿ ಮೊದಲೇ ದೀಪ ಈಗ ಫಾಗಿಂಗ್ ಫಾಗಿಂಗ್ ಮಿಷಿನ್ ಫಾಗಿಂಗ್ ಮಾಡಿ ಎಷ್ಟು ದಿನ ಆಯ್ತು?
ಬಂದಾಗ ಹೊಡೆದಿದ್ದು ಒಂದೇ ತಿ ಒಂದೇ ಸರ್ತಿಗೆ ಊರಲ್ಲಿ.
ಫಸ್ಟ್ ಬಂದಾಗ ಮಾಡಿರೋದು ತಿರ್ಗಿಲ್ಲ,
ಎಲ್ಲ ಕೆಟ್ಟೋಗಿತ್ತು ಅದು, ರಿಪೇರಿ ಕಳಿಸ್ಲೇ ಇಲ್ಲ. ಹೇಳಿ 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 ಇವತ್ತು ಕಳಿಸಿದ್ದಾರೆ.
ರೆಡಿ ಆಯ್ತಾ?
ಸರ್, ನಾನು ಅದೇ ನಿನ್ನೆ ರಿಪೋರ್ಟ್
ಬಂದಿಲ್ಲ, ನಾಳೆ ಕಳಿಸಿ ರೆಡಿ ಮಾಡಿಸಿ ಓಡಿಸಿ.
ಒಂದೇ ದಿನಕ್ಕೆ ಕೆಟ್ಟೋಯ್ತಾ?
ಈಗ ದೀಪಾವಳಿ ಹಬ್ಬ ಬರ್ತದೆ, ಈಗ ಲೈಟ್ಗಳು ಕ್ಲಿಯರ್ ಮಾಡಿ, ಲೈಟ್ಗಳು ಏನೇನಾಯ್ತು ಎಲ್ಲ ನನಗೆ ಮಾಹಿತಿ ಕೊಟ್ಟಿದ್ದೀನಿ.
ಕೆಟ್ಟೋಗಿದ್ದ ದಿನ ಹೇಳ್ತಾ ಇರೋದು.
ಐಮನ್ಸ್ ಲೈಟ್ ಇರಲಿಲ್ಲ ನಮ್ಮೂರು, ಅದು ನಿಂತೋಗೈತೆ, ಅದು ನಿಂತೋಗೈತೆ.
ಈಗ ನೀವು ನನ್ನ ಗಮನ ಪಡೆದಿರೋ ನಗರಸಭೆಯಲ್ಲಿ ಯಾರಿಗೂ ಬಿಲ್ ಕೊಡಬಾರ್ದು, ಎಲ್ಲರೂ ಮುಂದೆ ಹೇಳ್ತಾ ಇದ್ದೀನಿ.
ಹ್ಞೂ.
ಮೊನ್ನೆ ಉದಾಹರಣೆ ಬಂದೆ, ಒಂದು ಬೋರ್ ಎರಡು ಎಂಬತ್ತು ಕೇಳಿದ್ರು, ಮೂರು ಬೋರ್ ರೆಡಿ ಮಾಡಿಸಿದ್ವಿ, ಮೂರು ಲಕ್ಷ ನಾವು ಹೇಳೋರು ನನಗೆ ಬಿಲ್ಲು. ಹೆಂಗ್ ಒಂದು ಬೋರ್ ಎರಡು ಎಂಬತ್ತು ಕೇಳ್ತಾರೆ? ಯಾರು ದುಡ್ಡಿದು? ನನ್ನ ಗಮನ ಪಡೆದಿರ ನಗರಸಭೆ ಸದಸ್ಯರು ಎಲ್ಲ ಮುಂದೆ ಹೇಳ್ತಾ ಇದ್ದೀನಿ, ಯಾರಿಗೂ ಬಿಲ್ ಕೊಡಬಾರ್ದು. ವಿಸಿಟ್ ಮಾಡೋಣ, ಕೆಲಸ ಮಾಡಿದ್ರೆ ಅವ್ರು ಬಿಲ್ ತಗೊಂಡು ನಾವು ತೊಂದರೆ ಕೊಡೋದು. ಹತ್ತು ರೂಪಾಯಿ ಕೆಲಸ ಮಾಡಿ ನೂರು ರೂಪಾಯಿ ಬಿಲ್ ಕೊಟ್ಟರೆ ನಾವು ಬಿಲ್ ಕೊಡೋಕ್ಕಾಗಲ್ಲ. ಜನಗಳು ದುಡ್ಡು ಜನಗಳಿಗೆ ನಾವು ಕಾವಲಿರೋದು, ಜನಗಳಾಸ್ತಿಗೆ ನಾವು ಕಾವಲಿರೋದು, ಇದನ್ನ ಗಮನದಾಗ ಇಟ್ಕೊಂಡು. ಎರಡನೇದು, ನಿಮ್ಮ ವಾರ್ಡಲ್ಲಿ ಏನೇ ಸಮಸ್ಯೆ ಇದ್ರು ಬಂದು ಅಧ್ಯಕ್ಷರು ಆಯ್ತು ಗಮನ ತಗೊಂಡು ನಿಮ್ಮ ಕೆಲಸಗಳು ಏನೇ ಇದ್ರು ಬಗೆಹರಿಸೋ ಕೆಲಸ ಮಾಡಿ. ಈ ಒಂದು ಸಭೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಎಲ್ಲ ಸದಸ್ಯರು ವಂದಿಸ್ತಾ, ವಿಶೇಷವಾಗಿ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಪೊಲೀಸ್ ಇಲಾಖೆ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಸರ್ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಮ್ಮೆಲ್ಲರಿಗೂ ನಾನು ನಮಸ್ಕರಿಸ್ತಾ, ಏನಿವತ್ತು ಈ ಒಂದು ಸಭೆಯಲ್ಲಿ ಸುಮಾರು ಎಲ್ಲ ಸದಸ್ಯರುಗಳು ಇವತ್ತು ಅವರ ವಾರ್ಡಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಮಾತಾಡಿದರು.
ಈಗ ನಾವು ಗಮನಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಈ ಶಿಡ್ಲಘಟ್ಟ ನಗರಸಭೆ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಆಡಳಿತ ಆಗ್ಬೋದು, ಈ ಒಂದು ನಗರಸಭೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನೋಡಿದಾಗ, ಉದಾಹರಣೆಗೆ ಮೊನ್ನೆ ಆರನೇ ಆರನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರು ಕೆ ಡಿ ಪಿ ಸಭೆ ಮಾಡಿದರು. ಆ ಕೆ ಡಿ ಪಿ ಸಭೆಯಲ್ಲಿ ಉಸ್ತುವಾರಿ ಸಚಿವರು ಎಲ್ಲ ನಗರಸಭೆ ಆಯುಕ್ತರುಗಳನ್ನ ಕೇಳಿದಂಥ ಸಂದರ್ಭದಲ್ಲಿ, ಏನಪ್ಪ ನಿಮ್ಮ ಒಂದು ನಗರಸಭೆಗಳಲ್ಲಿ ಯಾವ್ಯಾವ ರೀತಿ ಆಡಳಿತ ಮಾಡ್ತಾ ಇದ್ರಿ, ಯಾವ್ಯಾವ ರೀತಿ ಬಿ ಖಾತೆಗಳಾಗಿದೆ, ಎ ಖಾತೆಗಳಾಗಿದೆ, ಎಷ್ಟು ರೆವಿನ್ಯೂ ಐತೆ ಅಂತ ಕೇಳಿದಾಗ, ಚಿಂತಾಮಣಿ ನಗರಸಭೆ ಆಯುಕ್ತರು ಒಂಬತ್ತು ಕೋಟಿ ಅರವತ್ತು ಲಕ್ಷ ಐತೆ ಅಂತ ಹೇಳಿದ್ರು. ಚಿಕ್ಕಬಳ್ಳಾಪುರ ಆಯುಕ್ತರು ಆರು ಕೋಟಿ ಅರವತ್ತು ಐವತ್ತು ಲಕ್ಷ ಐತೆ ಅಂತ ಹೇಳಿದ್ರು. ಗೌರಿಬಿದನೂರು ಆಯುಕ್ತರು ಮೂರು ಕೋಟಿ ಐತೆ ಅಂತ ಹೇಳಿದ್ರು. ಬಾಗೇಪಲ್ಲಿಯವರು ಹದಿನಾರು ಲಕ್ಷ ಅಂತ ಹೇಳಿದ್ರು. ಗುಡಿಬಂಡೆಯವರು ಆರು ಲಕ್ಷ ಅಂತ ಹೇಳಿದ್ರು. ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರೋದು, ಖಾತೆ ಇರ್ತಕ್ಕಂಥ ಶಿಡ್ಲಘಟ್ಟದಲ್ಲಿ ನಮ್ಮ ಆಯುಕ್ತರು ಇದ್ದು ನಮ್ದು ಐವತ್ತು ಲಕ್ಷ ಐತೆ ಅಂತ ಹೇಳಿ. ಇವತ್ತು ಖಾತೆ ಅಂಕಿಅಂಶಗಳು ನಾವು ನೋಡಿದಾಗ ನನಗಿರೋ ಮಾಹಿತಿ ಪ್ರಕಾರ ಇವತ್ತು ಒಂದು ಖಾತೆ ಮಾಡ್ಬೇಕಾದ್ರೆ ಇಷ್ಟೊತ್ತು ನೀವು ಮಾತಾಡ್ತೀರಿ, ಒಂದು ಸಾವಿರ ಕಟ್ಸ್ಕೊಂತ ಇದ್ರಿ, ಎರಡು ಸಾವಿರ ಕಟ್ಸ್ಕೊಂತ, ಖಾಲಿ ನಿವೇಶನಕ್ಕೆ ಒಂದು ಸಾವಿರ ಎರಡು ಸಾವಿರ ಕಟ್ಸ್ಕೊಳ, ಡೆವಲಪ್ ಬಿಲ್ಡಿಂಗ್ ಕಟ್ಟಡ ಆಗಿರುವಂಥದ್ದಕ್ಕೆ ಎಷ್ಟು ಕಟ್ಸ್ಕೊಂತ ಇದ್ದೀರಾ? ಯಾರೋ ಬರ್ತಾರೆ, ಏನೋ ಒಂದು ರೆಕಮೆಂಡ್ ಮಾಡ್ತಾರೆ, ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಬೇಕು ಟ್ಯಾಕ್ಸು, ಐದು ಸಾವಿರ ಎರಡು ಸಾವಿರ ಬಿಲ್ ಹಾಕ್ಸ್ಕೊಂಡು ಹೋಗ್ತಾರೆ. ಇದು ನಡೀತಾ ಇದೆ ಸಂಪೂರ್ಣವಾಗಿ ನನ್ನ ಮಾಹಿತಿ.
ಅದೇ.
ಈಗ ಈ ನಗರಸಭೆಯನ್ನು ಸರಿಪಡಿಸ್ಬೇಕಂತೇಳಿ ನಿರಂತರವಾಗಿ ಎರಡು ಸಾವಿರದ ಹನ್ನೆರಡರಿಂದ ನನ್ನ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಿದ್ವಿ. ನಗರಸಭೆ ಒಂದು ಮೀಟಿಂಗ್ ಮಾಡೋಂಥದ್ದು ಜನ ನಗರಸಭೆ ಸದಸ್ಯನ ಗೆಲ್ಸ್ ಕಲ್ಸಿರೋ ಉದ್ದೇಶ ಏನಂದರೆ, ನಮ್ಮ ವಾರ್ಡ್ಗಳಲ್ಲಿ ನಮ್ಗೆ ಅಭಿವೃದ್ಧಿ ಕೆಲಸಗಳಾಗಲಿ, ಮೂಲಭೂತ ಸೌಕರ್ಯಗಳು ಕೊಡಲಿ, ಖಾತೆಗಳು ಮಾಡಿಸ್ಕೊಡ್ಲಿ, ಜನಕ್ಕೆ ಒಳ್ಳೇದು ಮಾಡಲಿ ಅಂತ. ಬಂದು ಇಲ್ಲಿ ಮೀಟಿಂಗ್ಗಳ ಗಲಾಟೆ ಮಾಡೋದು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳೋದು, ಯಾರು ಕೂಲಂಕುಷ ಮಾತಾಡೋಕೆ ಅವಕಾಶ ಸಿಗ್ತಾ ಇಲ್ಲ. ಇವತ್ತು ಹಲವಾರು ಸದಸ್ಯರು ಹೇಳಿದ್ರು, ಈಗ ಇಪ್ಪತ್ತನೇ ವಾರ್ಡು ಪಾಪ ಯಾಕಂದ್ರೆ ಹೇಳಿದ್ರು, ನಮ್ಮ ವಾರ್ಡಲ್ಲಿ ಇದುವರೆಗೂ ಒಂದು ರಸ್ತೆ ಆಗಿಲ್ಲ, ಒಂದು ನೀರಿಲ್ಲ. ನಾವು ಕೂಲಂಕುಷವಾಗಿ ಸಭೆಗಳ ಮಾತಾಡಿದಾಗೆ ಡೆವಲಪ್ಮೆಂಟ್ ಆಗೋದು. ಇಲ್ಲಿ ಪ್ರತಿಷ್ಠೆಗಳು ತಗೊಂಡು ಯಾವ್ದ್ಯಾವುದೋ ತಲೆಯಲ್ಲೇ ಇಟ್ಕೊಂಡು ಬಂದು ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವ ಸಮಸ್ಯೆನೂ ಉದ್ಧಾರ ಆಗಲ್ಲ. ಈಗ ನಾನು ಈ ಒಂದು ಸಭೆಯಲ್ಲಿ ತಮ್ಗೆ ಹೇಳ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಾಗ್ಬೋದು, ಇಲ್ಲಿರ್ತಕ್ಕಂಥ ಆಯುಕ್ತರಿಗಾಗ್ಬೋದು, ಅಧ್ಯಕ್ಷರಿಗಾಗ್ಬೋದು, ಪ್ರತಿದಿನ ನೀವು ನಗರಸಭೆಯಲ್ಲಿ ಏನು ನಡೀತಾ ಇದೆ, ಏನು ನಮಗೆ ರೆವಿನ್ಯೂ ಬರ್ತಾ ಇದೆ, ಏನು ಖರ್ಚಾಗ್ತಾ ಇದೆ, ಇದು ಪ್ರತಿ ತಿಂಗಳು ನೀವು ನೋಟಿಸ್ ಬೋರ್ಡ್ಗೆ ಹಾಕಿ. ಈ ತಿಂಗಳಲ್ಲಿ ಉದಾಹರಣೆಗೆ ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ತಿಂಗಳಿನಲ್ಲಿ ನಮಗೆ ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕುವರೆಗೂ ಇಷ್ಟು ಆದಾಯ ಬಂದೈತೆ, ಇಷ್ಟು ಖರ್ಚಾಗೈತೆ ಅಂತ ಪ್ರತಿ ತಿಂಗಳು ಹಾಕ್ರಿ.
ಆಗ್ದಾಗ ಏನಾಗ್ತೈತೆ, ನಗರಸಭೆಯಲ್ಲಿ ಯಾವ ರೀತಿ ಆಡಳಿತ ನಡೀತಾ ಇದೆ ಅನ್ನೋದು ಸಂಪೂರ್ಣವಾಗಿ ಜನಸಾಮಾನ್ಯರಿಗೆ ಮಾಹಿತಿ ಸಿಗ್ತದೆ, ನಗರಸಭೆ ಸದಸ್ಯರಿಗೆ ಮಾಹಿತಿ ಸಿಗ್ತದೆ. ಇವತ್ತು ಒಟ್ಟಾರೆ ನನಗಿರೋ ಮಾಹಿತಿ ಪ್ರಕಾರ ನಮ್ಮ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಖಾತೆ ಮಾಡೋಂಥ ವಿಚಾರವಾಗಿ ಬಹಳಷ್ಟು ಅಕ್ರಮ ನಡೆದಿದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಪ್ರತಿ ಮನೆಯನ್ನು ಮತ್ತ ಮತ್ತೊಂದು ಗಿತ ತಿರುಗಿ ನಾನು ಸರ್ವೆ ಮಾಡಿಸ್ತೀನಿ. ಯಾರಾದ್ರೂ ತಪ್ಪು ಮಾಡಿದ್ರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ತೀನಿ. ಇದನ್ನ ಗಮನದಾಗಿಟ್ಕೊಳ್ಳಿ. ಇವತ್ತು ನಮ್ಮ ನಗರಸಭೆಯಲ್ಲಿ ಇಡೀ ರಾಜ್ಯದಲ್ಲಿ ಐದು ಕೋಟಿ ಸಾಲ ನಗರಸಭೆ ಇರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ರೆ ಶಿಡ್ಲಘಟ್ಟ ನಗರಸಭೆ. ಇನ್ನು ಗಂಟಾಘೋಷವಾಗಿ ಹೇಳ್ತೀನಿ ಯಾಕೆ ಇದಾಯ್ತು. ಈ ಉದಾಹರಣೆ, ಮೊನ್ನೆ ಯಾವುದು ವಾರ್ಡ್ ನಂಬರ್ ಮೂವತ್ತರಲ್ಲಿ ನಮ್ಮ ಉಪಾಧ್ಯಕ್ಷರು ವಾರ್ಡಲ್ಲಿ ಯಾರೋ ಬಿಲ್ ಕೊಟ್ರಂತೆ, ಮೇಡಮ್ ನಾನು ಅದೇನು ಬೋರ್ ರೆಡಿ ಮಾಡಿಸಿದ್ರೆ ಸರ್ ಎರಡು ಲಕ್ಷ ಎಂಬತ್ತು ಸಾವಿರ ಬಿಲ್ ಕೊಟ್ಟವ್ರು, ಎಸ್ಟಿಮೇಟ್ ಕೊಟ್ಟವ್ರು. ಮೂರು ವಾರ್ಡಾಗ ಬೋರ್ ರೆಡಿ ಮಾಡಿಸಿದ್ದೀನಿ, ಮೂರು ವಾರ್ಡ್ಗೆ ಆಗಿರೋದು ಮೂರೇ ಲಕ್ಷ, ಒಂದು ಬೋರ್ಗೆ ಹೆಂಗೆ ಎರಡು ಲಕ್ಷ ಎಂಬತ್ತು ಸಾವಿರ ಆಗ್ತದೆ? ನೀವು ಹೇಳಿದ್ರಲ್ಲ ಮೇಡಮ್, ನಾನು ಮೂರು ಬೋರ್ಗೆ ಆಗಿರೋದು ಮೂರು ಲಕ್ಷನೇ. ಎರಡು ಕಡೆ ಕೇಸಿಂಗ್ ಚೇಂಜ್ ಮಾಡ್ಯಾರ, ವಾರ್ಡ್ ನಂಬರ್ ಐದರಲ್ಲಿ ಮಾಡ್ಯಾರ,
ಐದರಲ್ಲೂ
ವಾರ್ಡ್ ನಂಬರ್ ಎಂಟರಲ್ಲಿ ಮಾಡ್ಯಾರ, ವಾರ್ಡ್ ನಂಬರ್ ಮೂವತ್ತರಲ್ಲಿ ಮಾಡ್ಯಾರ.
ನಾಲ್ಕರಲ್ಲಿ ನಾಲ್ಕು.
ಮೂರು ಬೋರ್ಗೂ ಮೂರು ಲಕ್ಷ ಖರ್ಚಾಗಿದೆ, ಒಂದು ಬೋರ್ಗೆ ಎರಡು ಎಂಬತ್ತೆಂಟು ಖರ್ಚು ಬರ್ತದೆ. ಜನಸಾಮಾನ್ಯರು ಕಟ್ಟೆ ತೆರಿಗೆ ಹಣ ಇದು, ಲೂಟಿ ಮಾಡ್ಕೊಂಡು ಹೋಗೋದಲ್ಲ. ಪ್ರತಿಯೊಬ್ಬ ಸದಸ್ಯರಿಗೂ ಜವಾಬ್ದಾರಿ ಇರಬೇಕು. ನಗರಸಭೆನ ಸ್ವಂತ ಮನೆ ಥರ ನಾವು ಯಾವಾಗ ನೋಡ್ತೀರೋ ಆವಾಗ ನಗರಸಭೆ ಒಳ್ಳೇದಾಗ್ತದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಈಗ ಹಿಂದೆ ಆಗಿರೋದು ಬಿಡ್ರಿ, ಎಲ್ಲ ಮುಗ್ದೋಗೈತೆ. ಮುಂದೆ ಇವತ್ತು ಖಾತಾ ವಿಚಾರವಾಗಿ ಎಲ್ಲ ಮಾತಾಡ್ತಾರೆ, ನಮ್ಮನ್ನು ಕೇಳ್ತಾ ಇಲ್ಲ, ನಮ್ಮನ್ನು ಮಾಡ್ತಾ ಇಲ್ಲ, ಯಾರೋ ಬಂದವ್ರು ಮಾಡಿಸ್ಕೊಂಡು ಹೋಗ್ತಾರೆ, ಇಬ್ರು ಮೂವರು ಮಾಡಿಸ್ಕೊಂಡು ಹೋಗ್ತಾರೆ ಅಂತ. ನೀವು ಖಾತೆಗೆ ರಿಜಿಸ್ಟರ್ ಮಾಡ್ತೀರಿ. ಈಗ ಸಕಾಲ ಐತಲ್ಲ, ಏನು ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ ಅದನ್ನ ಖಾತಾ ಮಾಡಿ, ಆಗ್ತಿದ್ದವ್ರು ರಿಜೆಕ್ಟ್ ಮಾಡಿ, ಅವ್ರಿಗೆ ಇಂಟಿಮೇಷನ್ ಮಾಡಿ. ಈಗ ನಗರಸಭೆ ಸದಸ್ಯರು ಯಾಕೆ ನಿಮ್ಮ ಮೇಲೆ ದೂರ ಹೇಳ್ತಾ ಇದ್ದಾರೆ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ ಅಂತ? ಈಗೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಹೇಳಿದ್ರಿ. ಈಗ
ಮೊನ್ನೆ ನಿಮ್ಮ ಹತ್ರ ಎತ್ಕೊಂಬಂದು ಕೊಟ್ಟಿದ್ದೀನಿ ಮೇಡಮ್.
ಒಂದು ನಿಮಿಷ ಇರೋ, ನಾನು ಮಾತಾಡ್ತೀನಿ. ಈಗ ನೀವು ಮೂವತ್ತೊಂದು ಜನ ನಗರಸಭೆ ಸದಸ್ಯರುಗಳದ್ದು ಏನು ನಿಮ್ಮ ಹತ್ರ ಬರ್ತೈತೋ ಆಗಂತದಿದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಲೇಟ್ ಮಾಡೋಂಥದ್ದು ಅವಶ್ಯಕತೆ ಇಲ್ಲ. ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದೆ. ಇವತ್ತು ನೀವು ಹೊಸ್ದಾಗಿ ಬಂದು ಹೊಸ್ದಾಗಿ ಆಯುಕ್ತರಾಗಿ ಬಂದಿದ್ರಿ, ಈಗ ಹಳೆ ಅಧಿಕಾರಿಗಳು ಇಲ್ಲಿದ್ದಾರೆ. ನಾನು ಹಿಂದಿನ ನಿಮ್ಮನ್ನು ಕೇಳ್ತಾ ಇಲ್ಲ, ಮುಂದೆ ಅಡ್ಮಿನಿಸ್ಟ್ರೇಷನ್ ಕರೆಕ್ಟಾಗಿ ಮಾಡಿ. ಹಿಂದೆ ಏನೇನು ಮಾಡಿದ್ ಎಲ್ಲ ಐತೆ, ಈ ಸಭೆಗಳಲ್ಲಿ ಮಾತಾಡ್ಬಾರ್ದು. ಮಾತಾಡಿದರೆ ಭಾಳಷ್ಟು ಐತೆ, ಯಾರ್ಯಾರ ಅವಧಿನ ಏನೇನಾಯಿತು, ಈಗ ನಗರಸಭೆ ಪ್ರಾಪರ್ಟಿಗಳಂದ್ರು ತಾತಳ್ಳಿ ಪ್ರಾಪರ್ಟಿ ಏನಾಯಿತು, ಇನ್ನೊಂದು ಪ್ರಾಪರ್ಟಿ ಏನಾಯ್ತು, ಎಲ್ಲ ನಮ್ಗೆ ಗೊತ್ತೈತೆ. ಇನ್ನು ಇರೋದನ್ನಾದ್ರೂ ಉಳಿಸ್ಕೊಂಡು ಮುಂದೆ ಜನಕ್ಕೆ ಒಳ್ಳೇದು ಮಾಡೋಂಥದ್ದು ಕೆಲಸ ನೀವು ಮಾಡ್ಬೋದು. ನೋಡಮ್ಮ, ನೀವು ಹೊಸ್ದಾಗಿ ಬಂದಿದ್ದೀರಿ, ಮೂವತ್ತೊಂದು ಜನ ಸದಸ್ಯರುಗಳು ಎಲ್ಲ ನಮ್ಮವ್ರ ಅಂತೇಳಿ ಅವ್ರ ಕೆಲಸ ಏನೇ ಇರ್ತದೋ ಮಾಡ್ರಿ. ಆಮೇಲೆ ಅವ್ರ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಸಮಸ್ಯೆ ಗಮನದಲ್ಲಿಟ್ಟುಕೊಳ್ಳಿ. ಇವತ್ತು ನಮ್ಮ ನಗರಸಭೆ ಸದಸ್ಯರು ತಾವಿದ್ದೀರಿ, ತಾವೇನೋ ನಮ್ಮ ಕೃಷ್ಣಮೂರ್ತಿ ಹೇಳ್ತಾ ಇದ್ರು ಮೂವತ್ತೊಂದಕ್ಕೆ ಮುಗಿತೈತೆ ಅಂತೇಳಿ. ಈಗ ಮೂವತ್ತೊಂದು ಮುಗಿದ್ರೂ ಒಂದೇ, ನೀವಿರೋವರೆಗೂ ನೀವೇ ಸದಸ್ಯರು, ನೀವು ಜನಸಾಮಾನ್ಯ ಕೆಲಸಗಳು ಮಾಡೋದು ಕಲಿ.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಣ್ಣವ್ರು ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸಿ
ಕಸಬಾ ಹೋಬಳಿ ಶಿಡ್ಲಘಟ್ಟ ಗ್ರಾಮದ ಸರ್ವೆ ನಂಬರ್
ಇದು ಕಂಪ್ಲೇಂಟ್ ಆಗಿದೆ, N S N C R ಆಗಿದೆ ತಾಲೂಕು ಆಫೀಸ್ನಲ್ಲಿ. ಈ ಕೇಸ್
ಒಂದು ಎಕರೆ ನಾಲ್ಕು ಗುಂಟೆ.
ಹತ್ತು ಎಕರೆ.
ಮೇಡಮ್, ಒಂದು ಎಕರೆ ನಾಲ್ಕು ಗುಂಟೆ.
ನಮ್ಗೆ ಬಹಳ ಅನ್ಯಾಯ ಆಗ್ತಾ ಇದೆ ಶಾಸಕರದು.
Survey number one twenty five bar one ರಲ್ಲಿ.
ನೋಡಿ, ಸಭೆಗೆ ಗೌರವ ತರುವಂತ ಕೆಲಸ ಮಾಡಿ. ಈಗ ನಾನ್ ಹೇಳ್ತಾ ಇರೋದು ಸ್ಕೆಚ್ ಇದೆ, ಪಾಣಿ ಇದೆ, ತಾಲೂಕು ಆಫೀಸ್ನಲ್ಲಿ ತಹಸೀಲ್ದಾರ್ ಕ್ಲಾರಿಫಿಕೇಶನ್ ಕೇಳಿ.
ಸರ್ವೆ ನಂಬರ್ ಅದು ಎಸ್ ಎಲ್ ಎನ್ ಲೇಔಟ್ ಇರೋದು. ಇಪ್ಪತ್ತೇಳಕ್ಕೂ ಅದ್ರ ಸಂಬಂಧ ಯಾರ ಮೇಲೆ?
ಇದೆ, ನೂರ ಇಪ್ಪತ್ತೇಳು ಮೇಲೆ.
ಅದು ನೀವು ಕೋರ್ಟಲ್ಲಿ ಹೋಗಿ ಭೂ ಪರಿವರ್ತನೆ ಆಗಿದೆ.
ಆಲ್ರೆಡಿ
ನಮ್ಮ ಟ್ಯಾಕ್ಸ್ ಕಟ್ಟಿದ್ರೆ ಟ್ಯಾಕ್ಸ್ ಸರ್, ಇಲ್ಲಿ ಸಂಬಳ ಕೊಡಕ್ ದುಡ್ಡಿಲ್ಲ, ಆಫೀಸ್ ಹಾಳಾಗ್ ಹೋಗಿದೆ, ಸುಮ್ಮನೆ ಇದೆ.
ಶಾಸಕರು ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾರೆ. ಒಂದು ವರ್ಷ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಕೇಳ್ರಿ.
ಹೇಳಿ ಸರ್.
ಸರ್ವೆ ನಂಬರ್ ಹತ್ತಕ್ಕೂ ಈ ಲೇಔಟ್ಗೂ ಅದಕ್ಕೂ ಅದಕ್ಕೂ ಟಚ್ ಇದ್ರೆ ಮಾತಾಡಿ. ಈಗಲೇ ಯಾವ ಸರ್ವೆ ಏನಾದ್ರೂ ಕರ್ಸ್ಕೊಳ್ರೆ. ಸುಮ್ ಸುಮ್ನೆ ಡೀಸೆಂಟ್ ಪಡ್ಸೋದಕ್ಕೆ ನಾವು ಒಪ್ಪಲ್ಲ.
ಸರ್, ಈಗ
ನಿಮಗೆ ತೊಂದರೆ ಇದೆ ತಾನೇ? ತೊಂದರೆ ನೀವು ಕೋರ್ಟಲ್ಲಿ ಓಡಾಡ್ಕೊಳ್ರಿ.
ರಘು ಸರ್ ಅವರೇ.
ಹೇಳಿ ಸರ್.
ಈಗ ಇದು ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಅವ್ರ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ನಾನು ಇಪ್ಪತ್ನಾಲ್ಕರಲ್ಲಿ
ಈಗ ಮಾಡೋ ಅಂತದ್ದು ರಿಕಾರ್ಡ್ ಮಾಡ್ಕೊಳ್ರಿ.
ಅಷ್ಟೇ.
ಆಮೇಲೆ ನಾವು ನಗರಸಭೆನಿಂದ ಇದು ಮಾಡೋ ರೆಫರ್ ಮಾಡೋಣ, ಆವಾಗ ನೋಡ್ಕೊಳ್ಳೋಣ. ಈಗ ಸುಮ್ಮನೆ ಯಾಕೆ ಸಭೆ?
ನರ್ದಮಲಹಳ್ಳಿ ಅಂತ ವಿಲೇಜ್ ಅಂತ ತೋರಿಸಿದ್ದಾರೆ. ಈಗ ಅದು ವಿಲೇಜ್ ಎಲ್ಲಿ ಬರುತ್ತೋ ಏನೋ, ಕೆರೆ ಒಳಗೂ ಬರುತ್ತೆ. ನಮ್ದು ಟೂ ತೌಸಂಡ್ ಲೆವೆನ್ ಏಯ್ಟೀನ್ ಇದು ಸೆನ್ಸಸ್ ಬ್ಲಾಕ್ ಇದೆ. ಆ ಬ್ಲಾಕ್ ಪ್ರಕಾರ ನಾವು ಕೌನ್ಸಿಲ್ ವಾರ್ಡ್ ಮಾಡಿರೋದು. ಇವರು ಬರೀ ನರ್ದಮಲಹಳ್ಳಿ ಅಂತ ತೋರಿಸಿರೋದು.
ಏಳು ಸರ್ತಿ ಕೌನ್ಸಿಲರ್ ಆಗಿದ್ದೀರಿ, ಎಲ್ಲಿವರೆಗೂ ಲಿಮಿಟ್ ಇದೆ ಅಂತ ನಿಮ್ಗೆ ಗೊತ್ತಿಲ್ವಾ?
ಕೊಟ್ಟಿಲ್ಲ ಅಧ್ಯಕ್ಷರು.
ಮತ್ತು ಡಾಕ್ಟರ್ ರವಿ ಮನೆಯಿಂದ ಎರಡನೇ ನಗರಪೇಟೆ ರಸ್ತೆಗೆ ಲಿಂಕ್ ಮತ್ತು ಶಿವಣ್ಣ ಮನೆಯಿಂದ ಸುರೇಶ್ ಮನೆಯವರೆಗೆ ಸಿಸಿ ರಸ್ತೆ.
ಯಾವ ಕಮಿಷನರ್ ಯಾರು ಹೆಲ್ತ್ಗಳಿದ್ದಾರೆ ಹೇಳ್ರಿ. ಆಮೇಲೆ ಇವರು ಆರ್ ಐ ಆರ್ ಓಗಳಿದ್ದಾರೆ ಹೇಳ್ರಿ. ಯಾರು ಪ್ರತಿಯೊಬ್ಬರದ್ದು ಹೇಳ್ತಾ ಇದ್ದೀನಿ, ಇಲ್ಲಿಂದ ಯಾರು ಹೆಲ್ತ್ ಯಾರು ಇಲ್ವೋ ಅವ್ರಿಗೆ ದಯವಿಟ್ಟು ಇವತ್ತಿನ ಮೀಟಿಂಗ್ ಅಲ್ಲಿ ಹಾಕಿ, ಯಾರು ಕೆಲಸ ಮಾಡಕ್ ಇಷ್ಟ ಇಲ್ಲ ಕೊಟ್ಟು ಕಳಿಸ್ತಾ ಇರಿ, ಬೇರೆ ಕಡೆ ಹೋಗ್ಲಿ. ಅವ್ರಿಗೆ ಯಾರಿಗೂ ಮಾಡಕ್ ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಕೊಳ್ಳಿ, ಹೋಗ್ಲಿ. ಬೇರೆಯವ್ರು ಸುಮಾರು ಜನ ಇದ್ದಾರೆ, ಮಾಡ್ಕೋತಾರೆ ಕೆಲಸ. ಕೆಲಸಗಳೇ ಮಾಡಲ್ಲ. ಇದು ಮೈನ್ ಬೇಕಾದ್ರೆ ಸುಮ್ಮನೆ ನಾವು ಕಿತ್ತಾಡ್ಕೊಂಡು ಅಲ್ಲಪ್ಪ, ನೀನು ಕ್ಲೀನಿಂಗ್ ಲೈಟಿಂಗ್ ಕೊಟ್ರೆ ಯಾವನ್ ಮಾತಾಡ್ತಾನ್ರಿ ಇವ್ರನ್ನ?
ಇಲ್ಲ, ರೋಡ್ ಇಲ್ಲ, ಡ್ರೈನ್ ಯಾಕೆ ಯಾಕಿಲ್ಲ ಅಂದ್ರೆ ಒಂದು ಡ್ರೈನು ವಾರ್ಡಲ್ಲಿ ಆಗಿಲ್ಲ ಇದುವರೆಗೂ. ಆ ಡ್ರೈನಿಂದ ರೇಷ್ಮೆ ನೀರು ನೀರು ಆ ಹುಳು ಬಂದು ಅದರಲ್ಲಿ ಬೇರೆ ಹುಳುಗಳು ಉತ್ಪತ್ತಿಯಾಗಿ ಮನೆಗೆ ಹೋಗ್ತಾ ಇದೆ. ಚಿಕ್ಕ ಮಕ್ಕಳಿಗೆ ವೈರಸ್ ಜ್ವರ ಶುರು ಆಗಿದೆ ಚಿಕ್ಕ ಮಕ್ಕಳಿಗೆ. ಅದರಲ್ಲಿ ಇಮಿಡಿಯೇಟ್ಲಿ ಡ್ರೈನ್ ನೀರು.
Health inspector,
ಕರ್ಕೊಂಡ್ ಬಂದಾಗ ಅಲ್ಲಿರೋ ಮನೆಗಳು ನಮ್ಗೆ ಕ್ಲೀನ್ ಮಾಡಕ್ ಕೊಡೋದಿಲ್ಲ ಚರಂಡಿಗಳನ್ನ. ಅವಾಗ ನೀವೇನ್ ಮಾಡ್ತಾ ಇರ್ತೀರಿ? ಏನ್ ಸರ್, ಹೇಳಿ, ಕ್ಲೀನ್ ಮಾಡಕ್ ಕೊಡ್ತಾರೆ ಇವ್ರು ರೋಡಲ್ಲೇ?
ನಾನು ಕ್ಲೀನ್ ಮಾಡಕ್ ಬಂದಾಗ ಏ ಇಲ್ಲ
ಎಲ್ಲ ರೋಗ ಚರಂಡಿ ಮೇಲೆ ಎಲ್ಲ ಬಾತ್ರೂಮ್ಗಳೆಲ್ಲ ಮಾಡ್ಕೊಂತಾರೆ ಇವರು.
ಮೇಸು ಕರೀರಿ, ನನ್ನ ಜೊತೆಗಿಲ್ಲ ನಾವು.
ಅವ್ರು ಬಂದು ರೋಗಗಳು ಹಾಕ್ತಾರೆ, ಸುಮ್ಮನೆ ಇರ್ತಾರೆ ಇವರು.
ಆಯಾ ವಾಡ ಆ ನಮ್ಮ ವಾರ್ಡಿಗೆ ಬಂದಿರೋ ಟೈಮ್ ಹೇಳ್ರಿ.
ಎಲ್ಲಪ್ಪ ಇದು ನಮ್ಮ ಗಣೇಶ್ ನೋಡಿ, ನೋಡ್ರಿ, ಮೋಹನ್ ಸರ್ ಅವ್ರು ಹೇಳ್ರಿ, ಗಾಡಿ ಬಗ್ಗೆ ಕ್ಲೀನ್ ಬಗ್ಗೆ ಹೇಳಿ ಎದ್ದು.
ನಾನ್ ಜೊತೆಗಿದ್ದೀನಿ, ನಾನ್ ಜೊತೆಗಿದ್ದೀನಿ, ಜೊತೆಗೆ ಕೆಲಸ ಮಾಡ್ತಿದ್ದೀನಿ. ನಾನು ಇದ್ದೀನಿ ಜೊತೆಯಲ್ಲಿ, ಜೊತೆಯಲ್ಲಿ ಇದ್ದೀನಿ ನಾನು.
ಬಂದಿಲ್ಲ ನೋಡಿಲ್ಲ ಅಂತ ಹೇಳೋದಲ್ಲ. ಅಲ್ಲಿ ಮೇಲ್ಗಡೆ ಕೆಲವು ಗೋಡೆಗಳು
ಬರೋದು ಇಪ್ಪತ್ಮೂರು ಗಂಟೆ ಐದು ಕ್ಲೀನ್ ಮಾಡ್ಕೊಂಡೋಗಪ್ಪ.
ಮುನ್ಸಿಪಾಲ್ ಇದ್ರೆ ಏನು ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಒಳ್ಳೆ ಕತೆ ಐತೆ. ಮುನ್ಸಿಪಾಲ್ ಬೇರೆ ಎಲ್ಲಿಗೆ ಹೋಗ್ಬೇಕು?
ಇವತ್ತು ಮಾಡ್ಬೋದು ಅಂತ ಹೇಳ್ತೇನೆ ನಾನು.
ಒಳ್ಳೆ ಕತೆ ಹೇಳ್ತೀರ ಏನು?
ಬೆಳಗ್ಗೆ ಯಾರನ್ನ ಅಧಿಕಾರಿ.